ಆತ್ಮೀಯ ವಿದ್ಯಾರ್ಥಿಗಳೇ, Hombelaku YouTube ಚಾನಲ್ನಲ್ಲಿ 2024-25ನೇ ಸಾಲಿನ ವಾರ್ಷಿಕ ಪರೀಕ್ಷೆಗಳಿಗೆ ಸಿದ್ಧರಾಗುತ್ತಿರುವ SSLC ವಿದ್ಯಾರ್ಥಿಗಳಿಗಾಗಿ SSLC ಪರೀಕ್ಷಾ ಸಿದ್ಧತೆ 2025 ಎನ್ನುವ ಸರಣಿ ಮಾಲಿಕೆ ಬಿತ್ತರಗೊಳ್ಳಲಿದೆ. SSLCಯ ವಿದ್ಯಾರ್ಥಿಗಳಿಗೆ ಕನ್ನಡ ವಿಷಯದ ಪ್ರಶ್ನೆ ಪತ್ರಿಕೆ ವಿನ್ಯಾಸ, ಉತ್ತರಗಳನ್ನು ಬರೆಯುವ ಕ್ರಮಗಳನ್ನು ಕುರಿತು ಮಾಹಿತಿಯನ್ನು ನೀಡುವ ತಾವುಗಳೆಲ್ಲ ಇದನ್ನು ವೀಕ್ಷಿಸಿ, ಸಂಭ್ರಮಿಸಿ, ಸಕಾರಾತ್ಮಕವಾಗಿ ಸದ್ಬಳಕೆ ಮಾಡಿಕೊಂಡರೆ ನನ್ನ ಶ್ರಮ ಸಾರ್ಥಕ ಎಂದು ಭಾವಿಸುತ್ತೇನೆ. ಒಂದು, SSLC ಪರೀಕ್ಷಾ ಸಿದ್ಧತೆ 2025ರ ಸಂಚಿಕೆಗಳು ಪ್ರತಿ ಶುಕ್ರವಾರ ಸಂಜೆ 7 ಗಂಟೆಗೆ ಬಿತ್ತರಗೊಳ್ಳಲಿವೆ. ಎರಡು, ಮಾದರಿ ಪ್ರಶ್ನೆ ಪತ್ರಿಕೆ ಡೌನ್ಲೋಡ್ ಲಿಂಕ್ ಅನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಲಾಗಿದೆ. ಪ್ಲೇ ಲಿಸ್ಟ್ ಕ್ರಿಯೇಟ್ ಆಗಿದ್ದು, ಈ ಸರಣಿಯ ಎಲ್ಲ ವಿಡಿಯೋಗಳು ಒಂದೇ ಕಡೆ ಸಿಗುತ್ತವೆ. ನೀವು ವೀಕ್ಷಿಸಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ.